ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹುಣಸಿಗಿ ಟಗರು ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಟಗರುಗಳು ಏನು ರೇಟಲ್ಲಿ ಸಿಗುತ್ತೆ ಅಂತ ರೈತರಿಂದ ಮಾಹಿತಿ ಪಡೆದು ಈ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಾ ನಮಸ್ಕಾರ.
ಹಾ ನಮಸ್ಕಾರ ಅಣ್ಣ. ಇದು ಯಾದಗಿರಿ ಜಿಲ್ಲಾ ಸುರಪುರ ತಾಲೂಕಲ್ಲಿ ಬರೋದು ಹುಣಸಿಗಿ ಅಣ್ಣ. ಇದು ಹುಣಸಿಗಿ ಸಂತೆ ಅಂತ.
ಹಾ, ಹುಣಸಿಗಿ ಸಂತೆ.
ಹಾ, ಹುಣಸಿಗಿ ಸಂತೆ.
ಅಣ್ಣ, ಇದು ಟಗರ್ ಮರಿ ತಂದಿದ್ದೀರಲ್ಲ,
ಇವು ಟಗರ್ ಮರಿ ನೋಡೋಣ, ಟಗರ್ ಮರಿ ತಂದೀವಿ ಅದು.
ಏನ್ ವಯಸ್ಸಿಂದ ಐತೆ ಅಣ್ಣ ಇದು?
ಇದು ಒಂದು ಆರ್ ತಿಂಗಳದ ಐತೆ ಅಣ್ಣ.
ಆರು ತಿಂಗಳದು. ರೇಟ್ ಏನ್ ಹೇಳ್ತಿದ್ದೀರಾ?
ಹ್ಮ್, ಆರ್ ತಿಂಗಳು. ಇದು ಹತ್ತು ಸಾವಿರ ಹಂಗ ಹೇಳಿ ಸೌಕರ, ಎಂಟೂವರೆ ಹಂಗ ಕೇಳ್ತಾರ.
ಹತ್ತು ಸಾವಿರ ಹೇಳಿದಿರಾ, ಎಂಟುವರೆ ಹಿಂಗ್ ಕೇಳ್ತಾರೆ.
ಕೇಳ್ತಾರ.
ನೀವು ಫೈನಲ್ ಎಷ್ಟಿಗಾದ್ರೆ ಬಿಡ್ತೀರಾ?
ಒಂಬತ್ ಸಾವಿರಕ್ಕೆ ಬಂದ್ರೆ ಬಿಡ್ಬೇಕಂತ ಮಾಡಿ.
ಒಂಬತ್ತು ಸಾವಿರ ಬಂದ್ರೆ ಫೈನಲ್ ಬಿಡ್ತೀರಾ?
ಹ್ಮ್, ಫೈನಲ್.
ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
ನಮ್ಮ ಮೊಬೈಲ್ ನಂಬರ್ ಎಂಟು ಜೀರೋ ಐದು ಜೀರೋ ತ್ರಿಬಲ್ ಐದು ನಾಲ್ಕು ಐದು ಎಂಟು.
ಓಕೆ ಫ್ರೆಂಡ್ಸ್, ಇಲ್ಲಿ ಹುಣಸಿಗಿ ಸಂತೆಯಲ್ಲಿ ಬಹಳಷ್ಟು ಟಗರುಗಳು ಬಂದಿವೆ. ನಿಮಗೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ಲಕ್ಷ್ಮಣ್ ನಾಯ್ಕ ಅಂತ.
ಲಕ್ಷ್ಮಣ್ ನಾಯ್ಕ್. ಇದು ಟಗರು ತಂದಿದ್ದೀರಾ, ಏನು ವಯಸ್ಸಿಂದ ಐತಿರಿ ಇದು?
ಸರ್ ಸರ ವಯಸ್ಸೊಂದು ಒಂದು ವರ್ಷ ಆಗಿದೆ ಸರ್.
ಎಷ್ಟು ವಯಸ್ಸಿಂದ ಎಷ್ಟೈತೆ? ಅಲ್ಲ ಐತೈತೆ, ಎರಡಲ್ಲಿಂದ ಐತೆ.
ಹಾ, ಎರಡಲ್ಲ ಸರ್. ಹಾ, ಎರಡಲ್ಲ ಸರ್.
ಅಣ್ಣ, ಇದು ರೇಟ್ ಏನ್ ಹೇಳ್ತಾ ಇದ್ದೀರಾ?
ಸರ್ ನಲ್ವತ್ತು ಸಾವಿರ ಹೇಳಿ ಸರ್.
ನಲ್ವತ್ತು ಸಾವಿರ. ಕೊಡೋದ್ರಿ
ಕೊಡೋದು ಒಂದು ಮೂವ ಇಪ್ಪತ್ತೆಂಟು ಮೂವತ್ತು ಸಾವಿರ ಆದ್ರೆ ಕೊಡ್ತೀನಿ ಸರ್. ಮೂವತ್ತು ಸಾವಿರ ಕೊಡ್ತೀನಿ ಸರ್.
ಮೂವತ್ತು ಸಾವಿರ.
ಹ್ಞೂ ಸರ್.
ಮೂವತ್ತು ಸಾವಿರ ಬಂದ್ರೆ ಫೈನಲ್ ಬಿಡ್ತೀರಾ?
ಹಾ, ಫೈನಲ್ ಫೈನಲ್ ಬಿಡಿ ಸರ್.
ಓಕೆ ಫ್ರೆಂಡ್ಸ್, ಎರಡಲ್ಲಿನ ಮರಿ ಇದು, ಯೂನಿಕ್ ಮರಿನೇ ಇದೆ. ಮೂವತ್ತು ಸಾವಿರ ಬಂದ್ರೆ ಫೈನಲ್ ಬಿಡ್ತಾರಂತೆ. ಅಣ್ಣವ್ರ ಮೊಬೈಲ್ ಮೊಬೈಲ್ ನಂಬರ್ ಕೇಳ್ತೇನೆ ನಾನು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven zero nine zero nine zero three double six five.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ಇಲ್ಲಿ ಹುಣಸಿಗಿ ಸಂತೆಯಲ್ಲಿ ನೀವು ಟಗರು ತಂದಿದ್ದೀರಾ ಎರಡು.
ಹಾ,
ಅಣ್ಣ, ಇದು ಏನು ವಯಸ್ಸಿಂದಿದೆ?
ಇದು ಎರಡಲ್ಲಿ ಐತ್ರಿ, ಅದು ಎರಡಲ್ಲಿ ಐತಿ.
ಇದು ಎರಡಲ್ಲು, ಅದು ಎರಡಲ್ಲು.
ಹಾ, ಎರಡು ವರ್ಷದದು.
ಯಾವ್ದು ಅಣ್ಣ ರೇಟ್ ಏನ್ ಹೇಳ್ತಿದ್ದೀರಾ?
ಅದು ನಲ್ವತ್ತು ಸಾವಿರ, ಇದು ಇಪ್ಪತ್ತೆಂಟು ಸಾವಿರ ಇದು.
ಇದು ನಲವತ್ತು ಸಾವಿರನಾ?
ಹಾ,
ಇದು ನಲವತ್ತು ಸಾವಿರದ್ದು ಫೈನಲ್ ಏನ್ ಬಿಡ್ತೀರಣ್ಣ ಇದು?
ಫೈನಲ್ ಮೂವತ್ತು ಸಾವಿರ ಬಂದು ಬಿಡ್ತೀವಿ.
ಮೂವತ್ತು ಸಾವಿರ ಬಂದ್ರೆ ಫೈನಲ್ ಬಿಡ್ತೀರಾ? ಇದಣ್ಣ
ಇದು ಒಂದು ಇಪ್ಪತ್ತೈದು ಬಂದ್ರೆ ಬಿಡೋದು.
ಇಪ್ಪತ್ತೈದು ಬಂದ್ರೆ ಫೈನಲ್ ಬಿಡ್ತೀರಾ? ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine double six three zero six four eight double one.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು?
ರಾಮು.
ರಾಮು. ನಿಮ್ಮ ಊರಣ್ಣ?
ನಮ್ದು ಶಾಪೂರ್.
ಶಾಪುರ್. ಇದು ಟಗರು ಹುಣಸಿಗಿ ಸಂತೆಯಲ್ಲಿ ತಂದಿದ್ದೀರಾ, ಏನ್ ವಯಸ್ಸಿಂದ ಐತೆ ಅಣ್ಣ ಇದು?
ಇದ ಇದು ಆರಲ್ಲಿ ಐತಿ.
ಆರಲ್ಲಿ ಐತೆ. ರೇಟ್ ಏನ್ ಹೇಳ್ತಿದ್ದೀರಾ?
ಇದು ಮೂವತ್ತೈದು ಮೂವತ್ತೈದು
ಮೂವತ್ತೈದು. ಕೊಡೋದು ಫೈನಲ್ ಮೂವತ್ತು ಸಾವಿರ ಬಂದ್ರೆ ಫೈನಲ್ ಬಿಡ್ತೀರಾ?
ಮೂವತ್ತು ಸಾವಿರ.
ನಿಮ್ ಮೊಬೈಲ್ ನಂಬರ್ ಹೇಳೋಣ.
Nine seven four one eight seven two nine one nine.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ಇದು ಟಗರು ಮರಿ ತಂದಿದ್ದೀರಾ, ಏನ್ ವಯಸ್ಸಿಂದ ಐತೆ ಅಣ್ಣ ಇದು ಮರಿ?
ಇದು
ವಯಸ್ಸ ಒಂದು ಒಂಬತ್ತು ತಿಂಗಳು ಅದ.
ಎಷ್ಟು ಎರಡಲ್ಲಿ ಇದೈತೆ?
ಇಲ್ಲ, ಅಲ್ಲ ಹಚ್ಚಿಲ್ಲ.
ಅಲ್ಲಿ ಈಗೆಲ್ಲ ಹಚ್ಚೈತೆ, ಇನ್ನು ಹಚ್ಚಿಲ್ರಿ ಅಲ್ವಾ?
ಈಗ ಇನ್ನ ಅಲ್ಲೇ ಹಚ್ಚಿಲ್ಲ, ಇನ್ನ ಹಚ್ಚಿಲ್ಲ.
ಅಣ್ಣ ರೇಟ್ ಏನ್ ಹೇಳ್ತಿದ್ದೀರಾ?
ಇದು ನಲವತ್ತೈದು ನಲವತ್ತೈದು ಫೈನಲ್ ನಲವತ್ತಕ್ಕ ತನಕ ಬಿಡ್ತೀವ್ರಿ.
ನಲ್ವತ್ತೈದು. ಬಿಡೋದಣ್ಣ ಫೈನಲ್? ನಲ್ವತ್ತು ಬಂದ್ರೆ ಫೈನಲ್ ಬಿಡ್ತೀರಾ?
ಫೈನಲ್ ಬಿಡ್ತೀವ್ರಿ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight nine seven one three one four four eight two zero.
Eight nine seven one three one four eight two zero. ಅಣ್ಣ ನಿಮ್ಮ ಊರು?
ನಮ್ಮೂರು ದೋರ್ನಳ್ಳಿ.
ನಿಮ್ಮ ಹೆಸರು ಒಂದೊಂದು ಸಲ ಹೇಳಿ.
ಬಸವರಾಜ್ ರೀ.
ಬಸವರಾಜ್ ದೋರ್ನಳ್ಳಿ, ಶಾಪುರ್ ಹತ್ರ ಪಕ್ಕ.
ದೋರ್ನಳ್ಳಿ. ಹಾ, ಶಾಪುರ್ ರೀ.
ಅಣ್ಣ ಇದೊಂದು ಮರಿ ಐತೆಲ್ಲ, ಇದು ನಿಮ್ದೇನಾ?
ಹಾ ಹಾ, ನಮ್ಮದೇ ರೀ.
ಅಣ್ಣ ಇದು ಏನು ವಯಸ್ಸಿಂದಿದೆ?
ಇದು ಒಂದು ನಾಲ್ಕು ವರ್ಷದಿಂದ ಆದ್ರಿ.
ನಾಲ್ಕು ವರ್ಷಂದು. ಅಂದ್ರೆ ಹಲ್ಲು
ನಾಲ್ಕು ವರ್ಷದಿಂದ. ಅಲ್ಲ, ಆರಲ್ಲಿ ಅದ್ರಿ.
ಆರಲ್ಲು?
ಆರಲ್ಲಿ ಅದ.
ಓಕೆ ಅಣ್ಣ ರೇಟ್ ಏನ್ ಹೇಳ್ತಿದ್ದೀರಾ ಇದ್ರದ್ದು?
ಯಾವದ? ಇದು ಕನಿಷ್ಠ ಅಂದಪ್ಪ ಅಂದ್ರೆ ಹೇಳೋದ ಒಂದ್ ಐವತ್ತು ಹೇಳ್ತೀವ್ರಿ.
ಐವತ್ತು ಸಾವಿರ ಹೇಳ್ತೀರಾ?
ಐವತ್ತು ಸಾವಿರ ಹೇಳ್ತೀವಿ.
ಅಣ್ಣ ಬಿಡು ಫೈನಲು
ಬಿಡೋ ಫೈನಲ್ ನಲವತ್ತೈದು.
ನಲ್ವತ್ತೈದು ಬಂದ್ರೆ ಫೈನಲ್ ಬಿಡ್ತೀರಾ?
ಫೈನಲ್ ಬಿಡ್ತೀವ್ರಿ.
ಓಕೆ ಅಣ್ಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಹನುಮಂತ.
ಹನುಮಂತ. ನಿಮ್ಮ ಊರಣ್ಣ?
ಹಾ, ಕನ್ಯಾಕೂರ.
ಕನ್ಯಾಕೋಳೂರು.
ಹಾ
ಓಕೆ ಅಣ್ಣ. ಅಣ್ಣ ಇಲ್ಲಿ ಹುಣಸಿಗಿ ಸಂತೆಯಲ್ಲಿ ಮರಿಗಳು ತಗೊಂತೀರಾ?
ಹಾ ಅಣ್ಣ.
ಅಣ್ಣ ಎಷ್ಟಿದೆ ಇದು ಮರಿಗಳು?
ನಿಮ್ಮ ಮರಿಗೋ
ಎಲ್ಲ ಟಗರು ಆಡು ಗಿಡು ಎಲ್ಲ ಮಿಕ್ಸ್ ತಗೊಂತೀರಾ?
ಹಾ, ಮಿಸ್ ತಗೋತೀರಾ?
ಇಲ್ಲಿಂದ ತಗೊಂಡು ಎಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತೀರಾ ನೀವು?
ಹೈದ್ರಾಬಾದ್.
ಹೈದರಾಬಾದ್.
ಹಾ,
ಅಂದ್ರೆ ಇಲ್ಲಿಂದ ಫಸ್ಟ್ ಎಲ್ಲಿಗೆ ಹೋಗ್ತೀರಾ?
ನಾವು ಗುಲ್ಬರ್ಗ.
ಇಲ್ಲಿಂದ ಗುಲ್ಬರ್ಗ ಹೋಗ್ತೀರಾ, ಅಲ್ಲಿಂದ ಮತ್ತೆ ಇನ್ನಷ್ಟು ಮೇಕೆ ತಗೊಂಡು ಹೈದರಾಬಾದ್ ಟ್ರಾನ್ಸ್ಫರ್ ಕೊಡ್ತೀರಾ?
ಹಾ, ಹೈದ್ರಾಬಾದ್. ಹಾ
ಇದೇ ರೀತಿ ನಮ್ ರೈತರು ಏನಾದ್ರು ಮೇಕೆ ಆಗ್ಲಿ ಟಗರು ಆಗ್ಲಿ ಕೇಳಿದ್ರೆ ನೀವು ಟ್ರಾನ್ಸ್ಫರ್ ಕೊಡ್ತೀರಾ?
ಹಾ ಕೊಡ್ತೀವಿ.
ಎಲ್ಲಿ ತನಕ ಟ್ರಾನ್ಸ್ಫರ್ ಕೊಡ್ತೀರಾ ನೀವು?
ಎಲ್ಲಿ ಹೇಳ್ತೀರ ಅಲ್ಲಿ ತಂದು ಕೊಡ್ತೀವಿ.
ಆಲ್ ಕರ್ನಾಟಕ ಕೊಡ್ತೀರಾ?
ಹಾ
ಓಕೆ ಅಣ್ಣ, ನಿಮ್ಮ ಹತ್ರ ಮೇಕೆಗಳು ಸಿಗ್ತಾವ?
ಇಲ್ಲ ಇಲ್ಲ, ಇಲ್ಲಿ.
ಮೇಕೆಗಳು ಸಿಗಲ್ಲ, ಟಗರ ಜಾಸ್ತಿ ಸಿಗುತ್ತೆ.
ಟಗರು ಟಗರು ಮರಿ ಜಾಸ್ತಿ ಅಂದ್ರೆ ಟಗರು ಮರಿಗಳು ಬೇಕಾದ್ರೆ ನೀವು ಆಲ್ ಕರ್ನಾಟಕ ಡೆಲಿವರಿ ಕೊಡ್ತೀರಾ?
ಹಾ ಹಾ.
ಓಕೆ ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
Seven four eight three seven three nine four double zero.